ಭಾರತದಲ್ಲಿ ತಯಾರಾಗುವ ಕೆಮ್ಮು ಸಿರಪ್ ಜಗತ್ತಿನಾದ್ಯಂತ ಹಲವು ರಾಷ್ಟ್ರಗಳಿಗೆ ರಫ್ತಾಗುತ್ತೆ. ಭಾರತದ ಕೆಮ್ಮು ಸಿರಪ್ಗಳಿಗೆ ಈ ಹಿಂದೆ ಭಾರಿ ಬೇಡಿಕೆ ಇತ್ತು. ಆದ್ರೆ ಈಗ ಭಾರತದ ಕೆಮ್ಮು ಸಿರಪ್ನ ಗುಣಮಟ್ಟದ ಬಗ್ಗೆ ಕಳೆದೊಂದು ವರ್ಷದಿಂದ ಭಾರಿ ಚರ್ಚೆ ಆಗ್ತಾ ಇದೆ. ಹೀಗಾಗಿ ದೇಶದ ಫಾರ್ಮಾ ರೆಗ್ಯುಲೇಟರಿ ಸಂಸ್ಥೆ 4 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಕೆಲವೊಂದು ಕಫ್ ಸಿರಪ್ಗಳನ್ನು ಬಳಸದಂತೆ ನಿಷೇಧಿಸಿದೆ. ಕಳೆದ ವರ್ಷ ಉಜ್ಬೇಕಿಸ್ತಾನ ಮತ್ತು ಗಾಂಬಿಯಾದಲ್ಲಿ ಭಾರತದಲ್ಲಿ ತಯಾರಾದಂತಹ ಕೆಮ್ಮು ಸಿರಪ್ನ ಸೇವನೆಯಿಂದಾಗಿ ನಡೆದ ದುರ್ಘಟನೆಯ ಹಿನ್ನೆಲೆಯಲ್ಲಿ ಇಂಥದ್ದೊಂದು ನಿರ್ಧಾರವೊಂದನ್ನು ರೆಗ್ಯುಲೇಟರಿ ಸಂಸ್ಥೆ ಕೈಗೊಂಡಿದೆ. ಇವತ್ತಿನ ಈ ಎಪಿಸೋಡ್ನಲ್ಲಿ ಈ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ತಾ ಹೋಗ್ತೀನಿ. ನಾನು ಕಿಶೋರ್ ಕೆವಿ. ಕೊನೆ ತನಕ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ, Suddiyaanada ಸಬ್ಸ್ಕ್ರೈಬರ್ ಆಗಿ. ಶೀತ ವಿರೋಧಿ ಔಷಧ ಸಂಯೋಜನೆಯು 2 ಔಷಧಿಗಳ ಕಾಂಬಿನೇಷನ್ ಆಗಿದೆ, ಕ್ಲೋರ್ಫಿನರಮೈನ್ ಮೆಲೆಟ್ ಮತ್ತು ಫಿನೈಲೆಫ್ರಿನ್. ಈ ಪೈಕಿ ಕ್ಲೋರ್ಫಿನರಮೈನ್ ಅಲರ್ಜಿ ವಿರೋಧಿ ಔಷಧಿಯಾಗಿದ್ದು, ಇದು ಮೂಗು ಸೋರುವಿಕೆ, ಸೀನುವಿಕೆಯಂತಹ ಅಲರ್ಜಿಯ ಲಕ್ಷಣಗಳನ್ನು ನಿವಾರಿಸುತ್ತೆ. ಇನ್ನು ಫಿನೈಲ್ಫ್ರಿನ್ ಇದು ಸಣ್ಣ ರಕ್ತನಾಳಗಳನ್ನು ಕಿರಿದಾಗಿಸುತ್ತದೆ. ಇದು ಮೂಗು ಕಟ್ಟುವಿಕೆಗೆ ಪರಿಹಾರವನ್ನು ಕೂಡ ನೀಡುತ್ತೆ. ಈ ಎರಡು ಅಂಶಗಳು ಹೆಚ್ಚಿನ ಎಲ್ಲ ಓವರ್ the counter of ಸಿರಪ್ಗಳಲ್ಲಿ ಕಂಡುಬರುತ್ತೆ. ಓವರ್ the counter ಸಿರಪ್ಗಳು ಅಂದ್ರೆ ಅವುಗಳನ್ನ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಕೂಡ ಮೆಡಿಕಲ್ಗಳಿಂದ ಖರೀದಿಸಬಹುದು. ಹೆಚ್ಚಿನ ಎಲ್ಲ ಕಫ್ ಸಿರಪ್ಗಳು ಕೂಡ ಓವರ್ the counter ಮೆಡಿಸಿನ್ಗಳಾಗಿದ್ದು, ಹಾಗಾಗಿ ಇನ್ನು ಮುಂದೆ ಈ ಅಂಶಗಳನ್ನು ಹೊಂದಿರುವಂತಹ ಸಿರಪ್ಗಳನ್ನ ಮೇಲೆ 4 ವರ್ಷ ಕಡಿಮೆ ವಯಸ್ಸಿನ ಮಕ್ಕಳಲ್ಲಿ ಬಳಸಬಾರದು ಎಂಬ ವಾರ್ನಿಂಗ್ ಲೇಬಲ್ ಅನ್ನು ಕೂಡ ಕಡ್ಡಾಯವಾಗಿ ಹೊಂದಿರಲೇಬೇಕಾಗತ್ತೆ. ಮಗುವಿನ ಪ್ರತಿರಕ್ಷಣಾ ವ್ಯವಸ್ಥೆಯು ವಯಸ್ಕರಿಗಿಂತ ತುಂಬಾ ಭಿನ್ನವಾಗಿರೋದ್ರಿಂದ ಈ ಸಂಯೋಜನೆಯೊಂದಿಗೆ ಔಷಧಗಳು ಹಲವಾರು ಅಡ್ಡ ಪರಿಣಾಮಗಳನ್ನು ಹೊಂದಿರ್ತವೆ. ಮಕ್ಕಳ ದೇಹ ವ್ಯವಸ್ಥೆ ಮೇಲೆ ಪರಿಣಾಮ ಬೀರಬಹುದು, ಅಂದ್ರೆ ಅರೆನಿದ್ರಾವಸ್ಥೆಯನ್ನು ಉಂಟು ಮಾಡಬಹುದು ಮತ್ತು ಮೆದುಳಿನ ಮೇಲೆ ನೇರವಾಗಿ ಪರಿಣಾಮ ಬೀರಬಹುದು. ಬಹುಶಃ ನಿಮಗೆ ನೆನಪಿರಬಹುದು, ಕಳೆದ ವರ್ಷ ಉಜ್ಬೇಕಿಸ್ತಾನದಲ್ಲಿ ದೊಡ್ಡ ದುರ್ಘಟನೆಯೇ ನಡೆದಿತ್ತು. ನಮ್ಮ ದೇಶದಲ್ಲಿ ಅಂದ್ರೆ ಭಾರತದಲ್ಲೇ ತಯಾರಿಸಿದಂತಹ ಕೆಮ್ಮು ಸಿರಪ್ ಉಜ್ಬೇಕಿಸ್ತಾನದ ಸುಮಾರು 149 ಮಕ್ಕಳ ಸಾವಿಗೆ ಕಾರಣವಾಗಿತ್ತು. ನಿಗದಿತ ಪ್ರಮಾಣಕ್ಕಿಂತ ಜಾಸ್ತಿ ಸೇವಿಸಿದ ಕಾರಣ ಅಡ್ಡ ಪರಿಣಾಮಗಳು ಉಂಟಾಗಿ ಅದು ನೂರಾರು ಮಕ್ಕಳ ಸಾವಿಗೆ ಕಾರಣವಾಗಿತ್ತು. ಹಾಗಿದ್ರೂ ಕೂಡ ಅಲ್ಲಿ ನಿಗದಿತ ಪ್ರಮಾಣಕ್ಕಿಂತ ಜಾಸ್ತಿ ಸೇವಿಸಿದ್ದಕ್ಕಿಂತಲೂ ಮುಖ್ಯವಾಗಿ ಅಲ್ಲಿ ಆ ಸಿರಪ್ನಲ್ಲಿ ಕಂಡುಬಂದಿದ್ದ ಡೈಥಲೀನ್ ಗ್ಲೈಕೋಲ್ ಎಂಬ ವಿಷಕಾರಿ ರಾಸಾಯನಿಕವೇ ಕಾರಣ ಎಂಬುದು ವಾಸ್ತವಿಕವಾಗಿತ್ತು. ಇಂತಹ ಘಟನೆಗಳು ಕೇವಲ ಉಜ್ಬೇಕಿಸ್ತಾನ್ಗೆ ಮಾತ್ರ ನಿಂತಿಲ್ಲ. ದೇಶದ ಕಫ್ ಸಿರಪ್ನ ಗುಣಮಟ್ಟದ ಮಾನದಂಡದ ಕುರಿತಾದಂತಹ ಪ್ರಶ್ನೆಗಳು 1972ರಲ್ಲಿ ತಮಿಳುನಾಡಿನಲ್ಲಿ 15 ಮಕ್ಕಳು ಸತ್ತಾಗ ಸಿರಪ್ನಲ್ಲಿ ಇದ್ದಂತಹ ಡೈಥಲೀನ್ ಗ್ಲೈಕೋಲ್ ಎಂಬ ರಾಸಾಯನಿಕವೇ ಇದಕ್ಕೆ ಕಾರಣ ಎಂದು ಕೂಡ ಅವಾಗಲೇ ಬಯಲಾಗಿತ್ತು. ಇಂತಹ ಘಟನೆಗಳು ಒಂದ ಎರಡ. ಗಾಂಬಿಯಾ ದೇಶದಲ್ಲೂ ಕೂಡ 66 ಮಕ್ಕಳ ಸಾವಿಗೆ ಇದೇ ಕಫ್ ಸಿರಪ್ ಕಾರಣವಾಗಿತ್ತು. 2020ರಲ್ಲಿ ಜಮ್ಮು ಕಾಶ್ಮೀರದಲ್ಲಿ 12 ಮಕ್ಕಳು ಸಾವನ್ನಪ್ತಾರೆ. ಶೀತ ಕೆಮ್ಮುವಿನೊಂದಿಗೆ ಬಳಲುತ್ತಿದ್ದಂತಹ ಆರೋಗ್ಯವಂತ ಮಕ್ಕಳು ಇದ್ದಕ್ಕಿದ್ದಂತೆ ಕಿಡ್ನಿ ಫೇಲ್ಯೂರ್ಗೆ ಒಳಗಾಗ್ತಾರೆ.
ಅನಾರೋಗ್ಯದ ವರದಿಯ ಆಧಾರದ ಮೇಲೆ ಈ ಪ್ರದೇಶದಲ್ಲಿ ಹೆಚ್ಚಿನ ಮಕ್ಕಳ ಮೇಲೆ ಪರಿಣಾಮ ಬೀರೋದನ್ನ ತಡೆಯೋಕೆ, ನಿಗೂಢ ಕಾಯಿಲೆಯ ಮೂಲವನ್ನ ಪತ್ತೆ ಹಚ್ಚೋಕೆ ಭಾರತ ಸರ್ಕಾರ ಕೂಡ ತಜ್ಞರನ್ನು ನೇಮಿಸುತ್ತೆ. ತಜ್ಞರು ಈ ನಿಗೂಢವನ್ನ ಭೇದಿಸುವ ಹೊತ್ತಿಗೆ ಜಮ್ಮು ಕಾಶ್ಮೀರದ ರಾಮನಗರದ 2 ತಿಂಗಳುಗಳಿಂದ 6 ವರ್ಷದೊಳಗಿನ 12 ಜನ ಮಕ್ಕಳು ಮೂತ್ರಪಿಂಡ ವೈಫಲ್ಯದಿಂದ ಮೃತಪಡ್ತಾರೆ. ಕೆಮ್ಮಿನ ಸಿರಪ್ನಲ್ಲಿ ಇದ್ದಂತಹ ಅದೇ ಡೈಥಲೀನ್ ಗ್ಲೈಕೋಲ್ ಅಷ್ಟೂ ಮಕ್ಕಳ ಸಾವಿಗೆ ಕಾರಣವಾಗಿತ್ತು. ಇನ್ನು 2023ರಲ್ಲೇ ಅಮೆರಿಕಾದಲ್ಲಿ ಐ ಡ್ರಾಪ್ನಿಂದಾಗಿ ಕಣ್ಣಿನ ಇನ್ಫೆಕ್ಷನ್, ಕುರುಡುತನಕ್ಕೆ ಹಲವಾರು ಜನರು ಒಳಗಾಗಿದ್ರು. ಆ ಸಂದರ್ಭದಲ್ಲೂ ಕೂಡ ಚರ್ಚೆಗೆ ಒಳಗಾಗಿದ್ದು ತಮಿಳುನಾಡಿನ ಗ್ಲೋಬಲ್ ಫಾರ್ಮಾ ಎನ್ನುವ ಕಂಪನಿ. ಹಾಗಾಗಿ global pharma company eye drop ಅನ್ನೋ ಸ್ವಯಂ ನಿರ್ಧಾರದಿಂದ ಮಾರುಕಟ್ಟೆಯಿಂದ ಹಿಂದಕ್ಕೆ ತೆಗೆದುಕೊಂಡಿತ್ತು. ಇಂತಹ ದುರ್ಘಟನೆಗಳು ದೇಶದ ಔಷಧಿ ಕಂಪನಿಗಳ ಮೇಲೆ ಅನೇಕ ಪ್ರಶ್ನೆಗಳನ್ನು ಸೃಷ್ಟಿ ಮಾಡಿತು. ಜಾಗತಿಕ ಮಟ್ಟದಲ್ಲಿ ಔಷಧಿ ಕ್ಷೇತ್ರದಲ್ಲಿ ಭಾರತವು ಕೂಡ ಅತ್ಯಂತ ವೇಗವಾಗಿ ಬೆಳೆಯುತ್ತಾ ಇರೋ ಕಾರಣ ಈ ಸಂದರ್ಭದಲ್ಲಿ ಪದೇ ಪದೇ ನಡೆಯುತ್ತಿರುವಂತಹ ಇಂತಹ ದುರ್ಘಟನೆ ಮೆಡಿಸಿನ್ಸ್ ಕುರಿತಾಗಿ ಸಾಮಾನ್ಯ ಜನರಿಗಿದ್ದ ನಂಬಿಕೆಯನ್ನು ಅಲ್ಲಾಡುವಂತೆ ಮಾಡುತ್ತಾ ಇರೋದಂತೂ ಸುಳ್ಳಲ್ಲ. ಭಾರತವು ಫಾರ್ಮಾ ಕ್ಷೇತ್ರದಲ್ಲಿ ಅತ್ಯಂತ ಟಾಪ್ ಸ್ಥಾನದಲ್ಲಿದೆ. ಔಷಧಿ ಕ್ಷೇತ್ರದಲ್ಲಿ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ವಿಶ್ವದ ಮೂರನೇ ದೇಶ ಭಾರತವಾಗಿದೆ. 2021ರಲ್ಲಿ ಭಾರತದ GDPಗೆ ಫಾರ್ಮಾ ಉದ್ಯಮದ ಕೊಡುಗೆ 1.72ರಷ್ಟಿತ್ತು. ವಿಶ್ವದಲ್ಲಿ ಅತಿ ಹೆಚ್ಚು ಜನರಿಕ್ ಮೆಡಿಸಿನ್ಗಳನ್ನು ರಫ್ತು ಮಾಡುವ ದೇಶ ಕೂಡ ಭಾರತವೇ ಆಗಿದೆ. ಜನರಿಕ್ ಮೆಡಿಸಿನ್ಗಳು ಬ್ರ್ಯಾಂಡೆಡ್ ಮೆಡಿಸಿನ್ಗಳ ಕಾಪಿಗಳಾಗಿದ್ದು ಅವುಗಳನ್ನು ಕಡಿಮೆ ಬೆಲೆಗೆ ಮಾರುಕಟ್ಟೆಗೆ ಬಿಡಲಾಗುತ್ತೆ. Generic medicines, over the counter medicines, ಲಸಿಕೆಗಳು ಈ ಎಲ್ಲ ತಯಾರಿಕೆಯಲ್ಲೂ ಕೂಡ ಭಾರತವೇ ನಂಬರ್ 1 ಸ್ಥಾನದಲ್ಲಿದೆ. ಹಾಗಾಗಿಯೇ ಪ್ರಧಾನಿ ನರೇಂದ್ರ ಮೋದಿ ಅವರು ಭಾರತವು ವಿಶ್ವದ ಔಷಧಾಲಯ ಅಂದ್ರೆ ಫಾರ್ಮಸಿ ಆಫ್ the world ಅಂತಾನೆ ಬಣ್ಣಿಸಿದ್ರು. ಅಮೆರಿಕದಲ್ಲಿ ಮಾರಾಟವಾಗುವ ಜನರಿಕ್ ಔಷಧಿಗಳಲ್ಲಿ ಸುಮಾರು 40%ನಷ್ಟು ಮತ್ತು UKಯಲ್ಲಿ ಅಂದ್ರೆ ಬ್ರಿಟನ್ನಲ್ಲಿ ವಿತರಿಸಲಾಗುವಂತಹ ಎಲ್ಲಾ ಔಷಧಿಗಳಲ್ಲಿ ಕೂಡ ಕಾಲು ಭಾಗ ಭಾರತದಿಂದ ಹೋಗುತ್ತೆ. HIV ವಿರುದ್ಧ ಹೋರಾಡೋಕೆ ದೇಶವು ಜಾಗತಿಕವಾಗಿ ಆಂಟಿ ರೆಟ್ರೋವೈರಲ್ ಔಷಧಿಗಳನ್ನು 2/3ರಷ್ಟು ಪೂರೈಸುತ್ತೆ. 2014ರಲ್ಲಿ ಭಾರತವು ಪೋಲಿಯೋ ಮುಕ್ತವಾಗೋದಕ್ಕೆ ಭಾರತದ ಲಸಿಕೆಯ ಕೊಡುಗೆ ಅಗಾಧವಾಗಿತ್ತು. ಕೋವಿಡ್-19 ಎದುರಿಸೋದಕ್ಕೆ ಕೂಡ ವ್ಯಾಕ್ಸಿನ್ ತಯಾರಿಸುವ ಮೂಲಕ ಜಗತ್ತಿನ ಮಟ್ಟದಲ್ಲಿ ತನ್ನ ಸಾಮರ್ಥ್ಯವನ್ನ ಭಾರತ ಎತ್ತಿ ಹಿಡಿದಿತ್ತು. ಹಾಗಿದ್ರೂ ಕೂಡ ಭಾರತದ ಜನರಿಕ್ ಔಷಧಿ ಮತ್ತು ಓವರ್ the counter ಸಿರಪ್ಗಳ ಬಗ್ಗೆ ಜಾಗತಿಕ ಮಟ್ಟದಲ್ಲಿ ಪ್ರತಿ ಬಾರಿ ಕೂಡ ಸುರಕ್ಷತೆಯ ಕುರಿತಾಗಿ ಪ್ರಶ್ನೆಗಳನ್ನು ಹುಟ್ಟಿ ಹಾಕಿಕೊಳ್ತಾನೇ ಇದೆ. ಜಗತ್ತಿನ ಔಷಧಾಲಯವೆಂದು ಕರೆಸ್ಕೊಂಡ್ರು ಕೂಡ ಇಂತಹ ಟ್ರಾಜಿಡಿಗಳು ನಡೆದಾಗ ಜಾಗತಿಕ ಮಟ್ಟದಲ್ಲಿ ಭಾರತದ ಹೆಸರು ಮತ್ತೆ ಮತ್ತೆ ಮುನ್ನೆಲೆಗೆ ಬಂದು ನಿಲ್ಲೋದಾದ್ರೂ ಯಾಕೆ? ಪ್ರತಿ ಬಾರಿಯೂ ಕೂಡ ವಿಶ್ವ ಆರೋಗ್ಯ ಸಂಸ್ಥೆಯು ಕೆಮ್ಮು ಸಿರಪ್ನ ಗುಣಮಟ್ಟದ ಮಾನದಂಡಗಳ ಕುರಿತಾಗಿ ವಿವರಣೆ ಕೇಳುತ್ತಲೇ ಇರುತ್ತೆ. ಸಾಮಾನ್ಯವಾಗಿ ಕಫ್ ಸಿರಪ್ಗಳು ಓವರ್ the counter ಮೆಡಿಸಿನ್ಗಳಾಗಿ ಪರಿಗಣಿಸಲಾಗುತ್ತೆ. ಇಂತಹ ಔಷಧಿಗಳನ್ನ ನಾವು ವೈದ್ಯರ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ನೇರವಾಗಿ ಮೆಡಿಕಲ್ನಿಂದ ಕೊಂಡುಕೊಳ್ಳಲಾಗುತ್ತೆ. ಹಾಗಾಗಿ ಸಾಮಾನ್ಯವಾಗಿ ಜನರು ಕೂಡ ಇದನ್ನೇ ಬಯಸ್ತಾರೆ. ಆದ್ರೆ ಇಂತಹ ಗುಣಮಟ್ಟದ ಪರಿಶೀಲನೆಗೆ ಒಳಗಾಗದ ನಕಲಿ ಔಷಧಿಗಳು ಮಾರುಕಟ್ಟೆಯಲ್ಲಿ ಓಡಾಡ್ತಾ ಇರುತ್ತೆ. ಇನ್ನು ಜನರಿಕ್ ಮೆಡಿಸಿನ್ಸ್ ಬಗ್ಗೆ ಸಿಂಪಲ್ ಆಗಿ ಹೇಳೋದಾದ್ರೆ, ಒರಿಜಿನಲ್ ಡ್ರಗ್ ಉತ್ಪಾದಕರ ಪೇಟೆಂಟ್ ಅವಧಿ ಮುಗಿದ ನಂತರ ಇತರೆ ಕಂಪನಿಗಳು ಮಾರುಕಟ್ಟೆಗೆ ತರುವ ಬ್ರಾಂಡೆಡ್ ಔಷಧಿಗಳ ಅಗ್ಗದ ಬೆಲೆಯ ಮೆಡಿಸಿನ್ಸ್ಗಳಾಗಿರುತ್ತೆ. ಬ್ರಾಂಡೆಡ್ ಔಷಧಿ ಮತ್ತು ಈ ಜನರಿಕ್ ಮೆಡಿಸಿನ್ಸ್ಗಳ ಸಾಮರ್ಥ್ಯ ಮತ್ತು ಪರಿಣಾಮಗಳು ಒಂದೇ ಆಗಿರ್ತವೆ. ಆದರೆ ಪ್ರತಿ ಬಾರಿಯೂ ಚರ್ಚೆಗೆ ಒಳಗಾಗೋದು ಔಷಧಿಯ ಗುಣಮಟ್ಟದ ಬಗ್ಗೆ. ಯಾಕಂದ್ರೆ ಮೆಡಿಸಿನ್ಸ್ನ ಗುಣಮಟ್ಟವು ಅಂದ್ರೆ ಕ್ವಾಲಿಟಿಯು ಆಯಾ ದೇಶಗಳ ರೆಗ್ಯುಲೇಟರಿ ಸಂಸ್ಥೆ ಅಂದ್ರೆ ಫಾರ್ಮಾ ನಿಯಂತ್ರಣ ಮಂಡಳಿಯ ಮೇಲಿರುತ್ತೆ. ಈ ಹಿಂದೆ ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷರು ಭಾರತದ ಜನರಿಕ್ ಮೆಡಿಸಿನ್ ಗುಣಮಟ್ಟದ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ರು. ಜನರಿಕ್ ಔಷಧಿಗಳನ್ನ ಪ್ರಿಸ್ಕ್ರಿಪ್ಷನ್ ಮಾಡಲು ಯಾವ ರೀತಿಯಲ್ಲಿ ಒತ್ತಡವಿರುತ್ತೆ ಅನ್ನೋ ಕುರಿತಾಗಿಯೂ ಕೂಡ ವಿವರಿಸಿದ್ರು. ಯಾಕಂದ್ರೆ ಭಾರತದಲ್ಲಿ ಜನರಿಕ್ ಔಷಧಿ ಆಗಿರ್ಲಿ, ಓವರ್ the counter ಸಿರಪ್ಗಳಾಗಿರ್ಲಿ, ಅವುಗಳ ಕ್ವಾಲಿಟಿಯ ಪರಿಶೀಲನೆಯಲ್ಲಿ ಬಿಗಿಯಾದ ನಿಯಂತ್ರಣವಿಲ್ಲ. ಸಾಮಾನ್ಯವಾಗಿ ಜನರಿಕ್ ಔಷಧಿಗಳ ತಯಾರಕರು ಯುರೋಪಿಯನ್ ಮತ್ತು ಅಮೆರಿಕನ್ ಮಾರುಕಟ್ಟೆಗಳಿಗೆ ಉತ್ತಮ ಗುಣಮಟ್ಟದ ಔಷಧಿಗಳನ್ನು ಉತ್ಪಾದಿಸ್ತಾರೆ. ಅಲ್ಲಿ ನಿಯಂತ್ರಣವೂ ಕೂಡ ಬಿಗಿಯಾಗಿರುತ್ತೆ. ಆದರೆ ಭಾರತದಲ್ಲಿ ಕಳಪೆ ಮತ್ತು ಪರಿಣಾಮಕಾರಿ ಅಲ್ಲದ ಔಷಧಿಗಳನ್ನು ಮಾರಾಟ ಮಾಡ್ತಾರೆ ಎಂಬ ಗಂಭೀರ ವಾದ ಕೂಡ ಇಲ್ಲಿದೆ. ಹೀಗಾಗಿ ಭಾರತದಲ್ಲಿ ತಯಾರಾಗ್ತಾ ಇರುವಂತಹ ಜನರಿಕ್ ಔಷಧಿಗಳು ಎಲ್ಲ ನಿಯಂತ್ರಕ ಅನುಸರಣೆಯನ್ನ ಅನುಸರಿಸಿ ಸರಿಯಾದ ಮಾರ್ಗದ ಮೂಲಕ ಮಾರುಕಟ್ಟೆಗೆ ಬರಬೇಕು ಅನ್ನೋದು ಅವರ ವಾದವಾಗಿತ್ತು. ಅಗ್ಗದ ಔಷಧ ಅಂತ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಮಾಡಿ ಮಾರುಕಟ್ಟೆಗೆ ಬಿಡೋದು ಸಾಮಾನ್ಯ ಜನರ ಜೀವನದಲ್ಲಿ ಆಟವಾಡಿದಂತೆ. ಯಾಕಂದ್ರೆ ಇಂತಹ ಜನರಿಕ್ ಮೆಡಿಸಿನ್ಸ್ ಪ್ರಿಸ್ಕ್ರೈಬ್ ಮಾಡೋದೇ ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಜನ ಔಷಧಿ ಕೇಂದ್ರಗಳಲ್ಲಿ. ಹೀಗಾಗಿ ಜಾಗತಿಕ ಮಟ್ಟದಲ್ಲಿ ಭಾರಿ ಚರ್ಚೆಗೆ ಒಳಗಾಗ್ತಾ ಇರುವಂತಹ ಭಾರತದ ಫಾರ್ಮಾ ಉದ್ಯಮವು ತನ್ನ ನಂಬಿಕೆಯನ್ನ ಮತ್ತೆ ಮರುಸ್ಥಾಪಿಸುವ ಅಗತ್ಯವಿದೆ. ದೇಶದಲ್ಲಿ ನಕಲಿ ಔಷಧಿಗಳಾಗಿರ್ಲಿ, ಗುಣಮಟ್ಟದ ಪರಿಶೀಲನೆಗೆ ಒಳಗಾಗದೆ ಮಾರುಕಟ್ಟೆಯಲ್ಲಿ ಓಡಾಡ್ತಿರುವ ಯಾವುದೇ ಔಷಧಿಗಳೇ ಆಗಿರಲಿ, ಇವುಗಳನ್ನ ಮಟ್ಟ ಹಾಕೋದಕ್ಕೆ ದೇಶದ ಫಾರ್ಮಾ ರೆಗ್ಯುಲೇಟರಿ ಸಂಸ್ಥೆಯಾದಂತಹ the Central Drugs Standard Control Organisation ಕಟ್ಟುನಿಟ್ಟಿನ ನಿಯಮಗಳನ್ನು ಜಾರಿಗೆ ತರಲೇಬೇಕಾಗಿದೆ. ಇಲ್ಲದಿದ್ದಲ್ಲಿ ಫಾರ್ಮಸಿ ಆಫ್ the world ಎಂದು ಕರೆಸಿಕೊಳ್ಳುತ್ತಿರುವ ನಮ್ಮ ದೇಶ ಜೊತೆಗೆ ಗುಣಮಟ್ಟವೇ ಆದ್ಯತೆ ಎಂಬ ಒಳ್ಳೆಯ ಮೋಟೋದೊಂದಿಗೆ ಕಾರ್ಯನಿರ್ವಹಿಸ್ತಾ ಇರುವಂತಹ ಇತರೆ ಸಂಸ್ಥೆಗಳು ಕೂಡ ಮುಂದೊಂದು ದಿನ ತನ್ನ ನಂಬಿಕೆಯನ್ನೇ ಮತ್ತೆ ಗಳಿಸೋದಕ್ಕೆ ಹಲವಾರು ಪರೀಕ್ಷೆಗೆ ಒಳಗಾಗಲೇಬೇಕಾಗುತ್ತೆ ಅನ್ನೋದಂತೂ ಸುಳ್ಳಲ್ಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ಸ್ ಮಾಡಿ, ಹಾಗೆಯೇ ಈ ವಿಡಿಯೋವನ್ನ ಶೇರ್ ಮಾಡಿ ಮಾಹಿತಿಯನ್ನು ಹಂಚಿಕೊಳ್ಳಿ. ನಮಸ್ಕಾರ.